Malavalli ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾಜಿ ಶಾಸಕ ಅನ್ನದಾನಿ ಅವರು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ್ದು, ಕೆಆರ್ಎಸ್ ಅಣೆಕಟ್ಟಿನಿಂದ ವಿಸಿ ನಾಲೆಯ ಕಡೆಭಾಗದ ಮಳವಳ್ಳಿ ತಾಲೂಕಿನ ರೈತರು ಜಮೀನಿಗೆ ನೀರು ಇಲ್ಲದೆ ಸಮಸ್ಯೆಯನ್ನ ಪಡುತ್ತಿದ್ದಾರೆ. ಆದರೂ ಕೂಡ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಈ ಒಂದು ಸಮಸ್ಯೆಯನ್ನ ಆಲಿಸಿದ್ರೂ ಕೂಡ ರೈತರಿಗೆ ನೀರನ್ನ ಪೂರೈಸುತ್ತಿಲ್ಲ ಎಂದು ಆರೋಪವನ್ನ ಮಾಡಿದ್ದಾರೆ. ಇನ್ನು ತಾಲೂಕಿನ ಹಲವು ಭಾಗದ ರೈತರಿಗೆ ಸಮರ್ಪಕವಾಗಿ ನೀರು ಸಿಗದೆ ಕಂಗಾಲಾಗಿದ್ದು, ಕೂಡಲೇ ನಾಲೆ ಮೂಲಕ ರೈತರ ಜಮೀನಿಗೆ ನೀರು ಬಿಡಬೇಕು, ಇಲ್ಲದಿದ್ದರೆ ರೈತರ ಜೊತೆ ಪ್ರತಿಭಟನೆಯನ್ನ ನಡೆಸಲಾಗುತ್ತೆ ಎಂದು ಎಚ್ಚರಿಕೆಯನ್ನ ನೀಡಿದ್ರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಪುರಸಭೆ ಉಪಾಧ್ಯಕ್ಷ ಬಸವರಾಜು, ಚಂದಹಳ್ಳಿ ಶ್ರೀಧರ್, ಸದಾನಂದ ಕಾಂತರಾಜು, ಪುರಸಭೆ ಸದಸ್ಯ ಸಿದ್ದರಾಜು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ನಮ್ಮ ತಾಲೂಕು ಕೆ ಆರ್ ಎಸ್ನ ಕೊನೆ ಭಾಗ. ನಾವು ಈಗಾಗಲೇ ಸೂಪ್ರಿಂಟೆಂಡೆಂಟ್ ಇಂಜಿನಿಯರ್ಗೆ, ಚೀಫ್ ಇಂಜಿನಿಯರ್ಗೆ, ಕಾವೇರಿ ನೀರಾವರಿ ನಿಗಮದ ಎಮ್ ಡಿ ಅವ್ರಿಗೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರಿಗೆಲ್ರಿಗೂ ಕೂಡ ಗಮನಕ್ಕೆ ನಾವು ಪದೇ ಪದೇ ತರ್ತಾನೆ ಇದ್ದೀವಿ. ಇವರು ಇಲ್ಲಿ ಮಳವಳ್ಳಿ ತಾಲೂಕಿನಲ್ಲಿ ಕೆಲಸ ಮಾಡ್ತಕ್ಕಂಥ ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು A double E, superintendent engineer ಮತ್ತು ಚೀಫ್ ಇಂಜಿನಿಯರ್ಗೆ ನಮ್ಮ ತಾಲೂಕಿನ ಟೈಲೈನ್ನ ಸಮಸ್ಯೆಯನ್ನು ಅರ್ಥೈಸಿ ಅರ್ಥ ಮಾಡಿಕೊಂಡು ಇಲ್ಲಿಗೆ ಹೆಚ್ಚುವರಿಯಾಗಿ ನೀರು ಬಿಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಇವ್ರು ಮಾಡಬೇಕಾಗಿ ಇವ್ರ ಜವಾಬ್ದಾರಿ. ಈ ಟೈಲೈನ್ ಸಮಸ್ಯೆಯನ್ನು, ಕೊನೆ ಭಾಗದ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಸೂಪರಿಂಟೆಂಡೆಂಟ್ ಇಂಜಿನಿಯರು ಕೂಡ ಈ ಭಾಗದಲ್ಲಿ ಪ್ರವಾಸ ಮಾಡಿ ಮಳವಳ್ಳಿ ತಾಲೂಕಿನ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ನೀರನ್ನ ಕೊಡ್ತಕ್ಕಂಥದ್ದು ಅವ್ರದ್ದು ಕೂಡ ಒಂದು ಜವಾಬ್ದಾರಿ. ಇವೆರಡನ್ನೂ ಕೂಡ ಎರಡು ಹಂತದ ಇಂಜಿನಿಯರ್ಗಳು ಕೂಡ ನಿರ್ವಹಿಸ್ತಾ ಇಲ್ಲ. ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹತ್ರ ಮಾತಾಡಿದ್ರೆ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ನೀರು ಕೊಡ್ತಾ ಇಲ್ಲ ಸರ್, ನಮಗೆ ಸಫಿಷಿಯೆಂಟ್ ಆಗಿ ಅಂತಾರೆ. ಅವ್ರನ್ನ ಕೇಳಿದ್ರೆ ಇವ್ರು ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ಲ ತಾಲೂಕಿನವರು ಅಂತಕ್ಕಂಥದ್ದು ಸೂಪರಿಂಟೆಂಡೆಂಟ್ ಇಂಜಿನಿಯರು ಅವರು ಇವ್ರ ಮೇಲೆ ಹೇಳ್ತಾ ಇದ್ದಾರೆ. ಇಲ್ಲಿ ಮಧ್ಯದಲ್ಲಿ ಸಮಸ್ಯೆ ಅನುಭವಿಸ್ತಾ ಇರ್ತಕ್ಕಂಥವ್ರು, ನೋವು ಉಣ್ತಾ ಇರ್ತಕ್ಕಂಥವ್ರು ರೈತರು. ಇಪ್ಪತ್ತು ಮತ್ತು ಹನ್ನೊಂದು ಈ ಭಾಗಕ್ಕೆ ನೀರೇ ತಲುಪಿಲ್ಲ, ಕಳೆದ ಬಾರಿ ನೀರು ಕೊಟ್ಟಿರ್ತಕ್ಕಂಥದ್ದು. ರೈತರು ನನಗೆ ಬಹಳಷ್ಟು ನನ್ನ ಗಮನಕ್ಕೆ ತಂದಿದ್ದಾರೆ. ಅವರು ಕೂಡ ಹೋಗಿ ಕಾಗೇಪುರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸಲ್ಲಿ ಹೋಗಿ ಅವರು ಕೂಡ ಇಂಜಿನಿಯರ್ಗಳಿಗೆ ಮನವಿ ಮಾಡಿಕೊಟ್ಟು ಒತ್ತಾಯ ಮಾಡಿದ್ದಾರೆ, ನಮಗೆ ನೀರು ಬರ್ತಿಲ್ಲ, ಕೊನೆ ಭಾಗಕ್ಕೆ ನೀರು ಬಿಡಿ ಅಂತ. ಆದರೂ ಕೂಡ ನೀರು ತಲುಪಲಿಲ್ಲ. ಇವರು ಮಾಡರ್ನೈಸೇಷನ್ ನೆಪ ಹೇಳ್ಕೊಂಡು ಇವರು ನೀರನ್ನ ಬಿಡದೆ ಇಲ್ಲಿ ರೈತರಿಗೆ ಬೆಳೆದು ನಿಂತಿರ್ತಕ್ಕಂಥ ಬೆಳೆಗೆ ನೀರು ಕೊಡಬೇಕು ಅಂತ ಆದೇಶ ಇದ್ರು ಕೂಡ ನೀರು ಕೊಡ್ತಾ ಇಲ್ಲ.
ಇದ್ರ ಬಗ್ಗೆ ನಾನು ಈಗ ಹೇಳಿರ್ತಕ್ಕಂಥದ್ರ ಬಗ್ಗೆ ನಿಮ್ಮ ಮುಖಾಂತರ ನಾನು ಅಧಿಕಾರಿಗಳಿಗೆ, ಸರ್ಕಾರಕ್ಕೆ, ನೀರಾವರಿ ಇಲಾಖೆಗೆ ಒತ್ತಾಯ ಮಾಡ್ತೇನೆ. ಈ ಕೂಡಲೇ ನೀವು ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಜವಾಬ್ದಾರಿನೋ, ಚೀಫ್ ಇಂಜಿನಿಯರ್ ಜವಾಬ್ದಾರಿನೋ, ಎಂ ಡಿ ಜವಾಬ್ದಾರಿನೋ, ಮತ್ತು ಎ ಡಬಲ್ ಇ ಜವಾಬ್ದಾರಿನೋ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಜವಾಬ್ದಾರಿನೋ, ನಮಗೆ ಅದ್ರ ಬಗ್ಗೆ ಮಾಹಿತಿ ಇದ್ರೂ ಕೂಡ ನಮ್ಗೆ ಅದು ಅರ್ಥೈಸ್ಕೊಳ್ತಕ್ಕಂಥದ್ದು. ನೀವು ಕೂಡಲೇ ತತ್ಕ್ಷಣದಲ್ಲೇ ನೀರನ್ನ ಕೊನೆ ಭಾಗಕ್ಕೆ ಬೆಳೆದು ನಿಂತಿರ್ತಕ್ಕಂಥ ಫಸಲ್ಗೆ ನೀರು ಕೊಡಬೇಕಾಗಿರ್ತಕ್ಕಂಥದ್ದು.